ನಿಮ್ಗೆ ಇಷ್ಟು ಬೇಗ ಗೊತ್ತಾಗೋದು ಬೇಡ, ಮತ್ತೆ ಗೊತ್ತಾಗ್ತದೆ ಹೇಗಿದ್ರು ಅದು.
ಆಗ್ಲಿಯಪ್ಪ.
ಹಾ,
ನಿಮಗೆ ಇದು ಸರಿಯಾಗಿ ಪರಿಚಯ ಆಗ್ಲಿಲ್ವ ಅಂತ ಸರಿ ನೆನಪು ಮಾಡ್ಕೊಳ್ಳಿ.
ಯಾಕೆ? ಏನು?
ನೀವು ಮದುವೆ ಆಗುವಾಗ ನೀವು ಮದುವೆ ಮಂಟಪದಲ್ಲೇ ಇದ್ದೀರಿ ಹೌದಾ?
ಹ್ಮ್ ಹೌದು.
ಆಗ ಬಂದವರಿಗೆಲ್ಲ ತಂಪು ಪಾನೀಯ ಕೊಡ್ಬೇಕು ಅಂತ ನಾ ಮಂಟಪದ ಕಡೆ ಹೀಗೆ ಹಿಡ್ಕೊಂಡು ಹೋಗುವಾಗ ಅಲ್ಲೇ ಕಮುಚ್ಚಿ ಬೀಳ್ಲಿಲ್ವಾ?
ಹ ಹ ಅದೇ ನೀನಾ?
ನಾನೇ ಆಗ ಹೇಳೋದು ಬೇಡ, ನೀವು ಬಿದ್ದವ ನಾನೇ ಕೇಳಿದ್ರೆ ಬಿದ್ದದ್ ನಾನೇ, ಅಲ್ಲಿಂದ ಎದ್ದು ಹೊತ್ತು ನಾನೇ, ಮತ್ತೆ ಹೇಳೋ ಕುಡ್ಕೊಂಡೇ ಎದ್ದು ಹೋಗಿದ್ದೆ
ಹ ಎಂತದು? ಹಾ ಎದ್ದವನು. ಹ ಹ
ಅಂದ್ರೆ
ಎಂತದ್ನ?
ಪಾನೀಯ.
ಹಾ, ತಂಪಾನೀಯ.
ಆ ಕುಡಿದು ಬೀಳಲಿಲ್ಲ,
ಹಾ,
ಹಾ
ಎದ್ದು ಹೋಗೋ ಕುಡ್ಕೊಂಡು ಎದ್ದು ಹೋದೆ.
ಹಾ ಎದ್ದು ಎದ್ದ ಮೇಲೆ ಕುಡ್ದೆ.
ಹಾ, ಅದು ಬುದ್ಧಿವಂತಿಕೆ.
ಆಗ್ಲಿಯಪ್ಪ, ನಿನ್ನ ಕೀರ್ತಿ ಬಹಳ ಉಂಟು ಅಂತ ಆಯ್ತು.
ಹೌದೌದು.
ಸ್ವಾಮಿ, ನೀವಿಬ್ಬರು ಮಾತಾಡ್ತಾ ಇದ್ದದ್ದನ್ನು ಕೇಳಿಯೇ ಬಂದದ್ದು ನಾನು.
ಓ ಹೌದಾ?
ಹ ಎಂತದ್ದು?
ಅಯ್ಯೋ, ಇದು ಇದು ಮಾತ್ರ ಒಳ್ಳೇದಲ್ಲ.
ಯಾವ್ದು?
ಹೆಂಗಸರಿಗೆ ಮಾತನ್ನು ಕದ್ದು ಕೇಳೋದು ಒಳ್ಳೇದಲ್ಲ.
ನಾ ಕದ್ದು ಕೇಳಿದ್ದಲ್ಲ, ನಾ ಇದ್ದೇ ಕೇಳಿದ್ದೆ.
ಮತ್ತೆ ಅದು ಅನುಕೂಲ.
ಹಾ, ಅದು ಒಳ್ಳೇದು.
ಹ ಹೌದು, ಇವಳು ಬರ್ತಾಳ ಇಲ್ವೋ?
ಏನು? ಹಾ
ಹೌದು.
ನಾವು ಹೊರಟು ನಿಂತಿದ್ದೇವೆ,
ಹಾ,
ಹಾ ಹಾ
ನೀವು ಯೋಚನೆ ಮಾಡುವುದೇ ಬೇಡ.
ಅಂದ್ರೆ
ಯಾಕಂದ್ರೆ ನಾನು ಅಂತಹ ಆದರ್ಶವನ್ನು ಇಟ್ಟುಕೊಂಡವಳು.
ಹಾ
ನೀವೀಗ ಒಂದ್ ರೀತಿಯಲ್ಲಿ ವನವಾಸಕ್ಕೆ ಹೊರಟ ಹಾಗೆ ಹೊರಟಿದ್ದೀರಿ ಅಂತ ಆದ್ರೆ
ಹಾ ಹಾ
ಹಾ ಹಾ ಹಾ
ನಾನು ಹೇಳುವುದೀಗ ರಾಮಾಯಣದ ನೆನಪಾಗ್ತಾ ಉಂಟು ನನಗೆ.
ಹೌದಾ?
ಹಾ
ಹೌದು,
ಹೇಗೆ
ಎಂತ ಉದಾಹರಣೆ ಮಾರಾಯ.
ಮತ್ತೆ?
ರಾಮಾಯಣದ ನೆನಪು ಮಾಡ್ತಾ ಇದ್ದಾರೆ, ನಮಗೆ ನೆನಪು ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಯ್ತು ಅಂತ.
ಪುರಾಣ. ಹಾ ಹಾ ಹಾ,
ಯಾಕಂದ್ರೆ ಈ ಹೊಸ್ತ್ರೊಳಗೆ ಹಳತಲ್ಲಿ ನೆನಪು ಹೋಗ್ತದೆ ಒಂದ್ಸರ್ತಿ.
ಅದೇ ಅದೇ ಅದೇ.
ಅಪರೂಪಕ್ಕಾದ ನೆನಪಿಟ್ಕೊಳ್ಬೇಕು ಅಂತ ಆದ್ರೆ ಅಂತಂತ ಉದಾಹರಣೆ ಬರ್ತಾ ಇರಬೇಕು.
ಹಾ,
ನಾನು
ಹೌದು.
ರಾಮ ವನವಾಸಕ್ಕೆ ಹೊರಟು ನಿಂತಾವಾಗ ಅವನ ಜೊತೆಯಲ್ಲಿ ಶೀಲ ಜಾನಕಿಯೂ ಹೊರಡ್ಲಿಲ್ವೇ?
ಹಾ, ಖಂಡಿತವಾಗಿ.
ಒಳ್ಳೆ ಉದಾಹರಣೆ.
ಹ ಎಂತದ್ದು?
ಆದ್ರೂ ಸಮಸ್ಯೆ ಆಯ್ತಲ್ಲ, ರಾಮ ಹೊರಟಾಗ ಜಾನಕಿ ಹೌದು,
ಎಂತದ್ದು? ಹಾ
ಹ
ಇವರು ಶೀಲೆ ಜಾನಕಿ ಅಂತ ಹೇಳಿದ್ರಪ್ಪ.
ಹೌದು.
ಹಾ
ನಾನು ಕೇಳಿದಂತೆ ರಾಮನಿಗೆ ಒಬ್ಬಳೇ ಹೆಂಡತಿ, ಜನಕರಾಜನ ಮಗಳು ಜಾನಕಿ.
ಹಾ, ಸರಿ.
ಹ
ಈ ಶೀಲೆ ಅಂತ ಹೇಳಿದ್ರೆ ಶಿಲ್ಪಿ ಮಗಳೇ.
ಏ, ಹಾಗಲ್ವಾ? ಅಂದ್ರೆ ಪತಿಯನ್ನು ಅನುಸರಿಸ ಹೋಗಬೇಕಾದ್ದು ಸತಿಗೆ ಕರ್ತವ್ಯ.
ಹಾ
ಹಾಗಾಗಿ ತಾನು ಬರ್ತೇನೆ ಅಂತ ಹೇಳಿದ್ರ ಸತಿ ಧರ್ಮವನ್ನು ಸೀತೆ ಆಚರಿಸಿದ ಹಾಗಾಗಿ ಜಾನಕಿ ಆಚರಿಸಿದಳು.
ಹಾ
ಹಾಗಾಗಿ ಅಷ್ಟು ಒಳ್ಳೆಯ ಗುಣ ಹೊಂದದ್ರಿಂದ ಸುಶೀಲೆ, ಶೀಲೆ,
ಶೀಲೆ.
ಅಂದ್ರೆ ಅವಳಿಗಿರುವಂತ ವಿಶೇಷಣ.
ವಿಶೇಷಣ ಅಂತ ಆ ಮಟ್ಟಿಗೆ ನೀ ಹೇಳಿದ್ ಸರಿಯಾಗೇ ಉಂಟು.
ಹಾ
ಹಾಗಾಗಿ ನಿಮ್ಮನ್ನು ಅನುಸರಿಸಬೇಕ ಅನುಸರಿಸಬೇಕಾದ ನನಗೆ ಕರ್ತವ್ಯ.
ಹೌದಾ?
ಹೌದು, ದೇಹವನ್ನು ನೆರಳನುಸರಿಸಿದ ಹಾಗೆ
ಹಾ
ಖಂಡಿತ ಸಂತೋಷ.
ನಾನು ನಿಮ್ಮ ಜೊತೆಗೆ ಬರುವುದೇ.
ನೀ ಬಂದು ಹಾ ಹಾ,
ನಿಜವಾಗಿ ಬಹಳ ಸಂತೋಷ ಆಯ್ತು ಮಾರಾಯ. ನೀನ್ ರಾಮ, ಅವರ ಸೀತೆ ಆದ್ಮೇಲೆ ಒಂದ್ ಮುಕ್ಕಾಲ್ ರಾಮಾಯಣ ಆದಾಗೆ.
ನಿಜವಾಗಿ ನಮಗೂ ಸಂತೋಷ. ಯಾಕೆ? ರಾಮ ಸೀತೆ ಒಟ್ಟಿಗೆ ಹನುಮಂತ ನೀ ಇದೆಯಲ್ಲ,
ಎಂತ
ಹನುಮಂತ ರಾಮ ಸೀತೆ ಒಟ್ಟಿಗೆ ಹನುಮಂತ ಅಲ್ವಾ
ಮಾರುತಿ ಮಾರುತಿ
ನೀ ನೀ ಸತ್ಯ ಹೇಳ, ನೀ ರಾಮಾಯಣ ನಿದ್ದೆ ಕಣ್ಣಿಗೆ ಓದ್ತೀಯಾ ಅಲ್ಲಿ ಎಚ್ಚರ ಇದ್ದು ಓದ್ತೀಯಾ?
ಮಾರುತಿ. ಹಾ, ಏ ಎಚ್ಚರ ಇದ್ದಾಗಲೇ ಓದತ್ತ.
ಇಲ್ಲಪ್ಪ, ನಿದ್ದೆ ಕಣ್ಣಲ್ಲಿ ಓದದ್ ನೀನು.
ಯಾಕೆ?
ನಾನು ಕತೆ ಕೇಳಿದಂತೆ ರಾಮ ಸೀತೆ ಕಾಡಿಗೆ ಹೊರಟಾಗ ಒಟ್ಟಿಗೆ ಬಂದವು ಲಕ್ಷ್ಮಣ.
ಹಾ, ಸರಿ.
ಕಥೆಯಂತೆ ಹನುಮಂತ ಮುಂದೆ ಸಿಕ್ಕಿದ್ದು, ನೀನು ಹೊರಡುವಾಗಲೇ ಸಿಕ್ಕದೆ ಯಾಕೆ?
ಹೌದು. ಯಾಕೆ?
ನೀ ನಿದ್ದೆ ಕಣ್ಣಲ್ಲೇ ಓದ್ತಿದ್ದೆ.
ಅದಲ್ಲ, ನನಗೆ ಲಕ್ಷ್ಮಣ ಅಂತ ಹೇಳಬೇಕು ಅಂತಿತ್ತು.
ಹಾ,
ಆದ್ರೆ ನಿನ್ನ ಮುಖ ನೋಡುವಾಗ ನನಗೆ ಲಕ್ಷ್ಮಣ ನೆನಪಾಗುದಿಲ್ಲ, ಹನುಮಂತನೇ ನೆನಪಾಗುದು.
ಅದು ನಿನ್ ತಪ್ಪಲ್ಲ, ಬಹುಶಃ ಹರಕೆ ಬಾಕಿ ಇತ್ತು ನಿನಗೆ.
ಹಾ,
ಯಾವುದು
ಯಾರಿಗೆ?
ಆಂಜನೇಯನ ಎಣ್ಣೆ ಹಾಕ್ತಿದ್ರೆ ಹರಕೆ ಹೊತ್ಕೊಂಡಿದ್ದಾವ.
ಓಹೋ,
ಹಾಗಾಗಿ ಯಾರ ಮುಖ ನೋಡುದು ಹನುಮಂತ ನೆನಪಾಗ್ತಾ ಉಂಟು ಅವನಿಗೀಗ.
ಅಲ್ಲ,
ಮಾರಾಯ ಮತ್ತೆ ರಾತ್ರಿ ಹೆಂಡತಿ ಮುಖ ನೋಡ್ಕೊಂಡು ಮಂಗ ಮಂಗ ಅಂದ್ರು ಒಂದು.
ಯಾವ ನೀನು ಮಂಗ
ನನಗೆ ಅದು ಆಗುವುದಿಲ್ಲ ಅನ್ನೋ ಭರವಸೆ ಉಂಟು.
ಹಾ,
ನಿನ್ನ ಮುಖ ನೋಡಿದಾಗ ಮಾತ್ರ ಕಾಣುವುದಕ್ಕೆ ನಿನಗೆ ಬಾಕಿ ಉಂಟು ಹರಕೆ ಅಂತ ಅನುಮಾನ ಇಲ್ಲ ಅಲ್ವಾ?
ನನಗೆ ಬಾಕಿ ಇರುವುದಿಲ್ಲ ಅದು. ನಿನ್ನ ಮುಖ ಕಂಡವರಿಗೆಲ್ಲ ನೆನಪಾಗ್ತದೆ, ನಿಂಗೆ ಬಾಕಿ ಇರುವಂತ ಲೆಕ್ಕ.
ಅಲ್ಲ, ನೀನು ಮನಸ್ಸಿಲ್ಲ ಅಂತ ಆದ್ರೆ ಬರುದು ಬೇಡಪ್ಪ,
ಅಂದ್ರೆ ರಾಮ್
ಇಲ್ಲ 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 ಇಲ್ಲ, ಬೇಡ ಹೇಳ್ಬೇಡಿ.
ನಾವು ಹೋಗ್ತೇವೆ.
ಹಾ,
ಯಾಕೆ
ನೀವು ಬೇಡ ಹೇಳ್ರು ನಾನು ನಿಮ್ಮ ಒಟ್ಟಿಗೆ ಬರುವವನೇ.
ಅದ್ಯಾಕ
ಅದೆಂತಕ್ಕೆ
ನನಗೆ ಇಲ್ಲಿ ಇರ್ಲಿಕ್ಕೆ ಆಗುವುದಿಲ್ಲ, ಸಮಸ್ಯೆ ಉಂಟು.
ಯಾಕೆ ಆಗುದಿಲ್ಲ? ಏನ್ ಸಮಸ್ಯೆ?
ಅವನಿಗೆ ಬಹಳಷ್ಟು ಸಮಸ್ಯೆ ಉಂಟೆ.
ಕೊಟ್ಟವ್ರು ಕೆಟ್ಟರು.
ಹೇಳ್ರೆ ಸುಖ ಇಲ್ಲ.
ಅಯ್ಯೋ, ಅಭಿಮಾನಿಗಳ ಕಾಟ ಅಂದ್ರೆ ಎಂತದ್ದು ನಿಜವಾಗಿ
ಹ್ಮ್, ಗೊತ್ತ ಅವ್ರಿಗೆ ಗೊತ್ತಾಯ್ತು ಹೌದಾ? ನಾ ಹೇಳೋ ಮೊದಲೇ ಗೊತ್ತಾಯ್ತು ಅವ್ರಿಗೆ. ಯಾವತ್ತಿ ಬಹಳ ಬುದ್ಧಿವಂತರು.
ಯಾಕೆ ಬರುದಿಲ್ಲ?
ಅಲ್ಲ.
ನನಗೆ ಅಭಿಮಾನಿಗಳ ಕಾಟ ಅವ್ರು ಹೇಳ್ದ ಹಾಗೆ
ಹ, ಎಂತ ಅಭಿಮಾನಿ?
ಹೌದು ಹೌದು
ಹುಡುಕ್ತಾ ಇದ್ದಾರೆ.
ಹೌದಾ?
ಹೌದು. ನಾನು
ಆಗ್ಲಿಯಪ್ಪ, ಇವನು ಈ ವಯಸ್ಸಿಗಷ್ಟು ಅಭಿಮಾನಿಗಳನ್ನು ಸಂಪಾದಿಸಿದ್ಯಾ ಅಂತಾದ್ರೆ ನಿನ್ನ
ಹೌದು.
ಹೇಳ್ರೆ ಸುಖ ಇಲ್ಲ ಅದು.
ಪರಿಶ್ರಮವನ್ನು ಯಾರೋ ಮೆಚ್ಚಿಕೊಳ್ಳಲೇಬೇಕು.
ಅಯ್ಯೋ,
ಅಲ್ಲ, ಅವನ ಪರಿಶ್ರಮಕ್ಕೆ ನಿಜವಾಗಿ ನಾನು ಒಂದು ನಿರೀಕ್ಷೆ ಇಟ್ಕೊಂಡಿದ್ದೇನೆ.
ಏನು
ಹ ಹಾ
ಅವನ ಅಭಿಮಾನಿಗಳೆಲ್ಲ ಸೇರಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡಬೇಕು.
ಹಾ
ಆ ಕಾರ್ಯಕ್ರಮದಲ್ಲಿ ಎತ್ತರವಾದಂತಹ ವೇದಿಕೆಯನ್ನು ನಿರ್ಮಿಸಿ ಅದರಲ್ಲೊಂದು ದೊಡ್ಡ ಸಿಂಹಾಸನ ಹಾಕಿ ಅದರಲ್ಲಿ ಇವನನ್ನು ಕೂರಿಸಿ ಇವನಿಗೊಂದು ದೊಡ್ಡ ದೊಡ್ಡ ಗಂಧದ ಮಾಲೆ ಹಾಕಿ ಆ ಸನ್ಮಾನ.
ಹಾ ಹಾ ಹಾ
ಹಾರವನ್ನು ಹಾಕಿ
ಅಲ್ಲ, ಸಿಕ್ಕಿದ್ರೆ ಸಮ್ಮಾನ ಮಾಡ್ತಾರೆ ಅವರು.
ಅಲ್ಲ, ಅದನ್ನೇ ಕಣ್ಣ ಕಣ್ಣಾರೆ ಕಾಣಬೇಕು ಅಂತ ಕಾಯ್ತಾ ಇದ್ದೆ ನಾನು.
ನಾ ಜಾಗ್ರತೆ ಮಾಡ್ತಾ ಇದ್ದೆ ಈಗ. ಹೌದಲ್ಲ, ನನ್ನ ಗ್ರಾಚಾರಕ್ಕೆ ನೀವು ಬರುವುದು ಆ ದಿವಸ.
ಯಾಕ?
ಎಂತಕ್ಕೆ?
ಅದು ನಮಗೆ ಸನ್ಮಾನ ಅಭಿಮಾನಿಗಳಿಂದ.
ಹಾ ಹಾ ಹಾ,
ಅವರೆಲ್ಲ ಹಾರ ಹಾಕುವುದು, ಎಂತೆಂತ ಹಾರ ಹಾಕ್ತಾರೋ ಏನು,
ಹ
ಎಂತದ್ದನು
ಅವ್ರು ಹಾರ ಹಾಕಿ ಬರಿಕಾದಲ್ಲಿ ಹೋಗ್ತಾರೋ ಏನು.
ಹ
ಹಾಗೆ ಹೋಗುದೇ ಆಗ್ತದೆ.
ಎಂತ ಮಾತಾಡ್ತೀಯ?
ಹಾ
ಯಾಕ?
ನಂಗೆ ಸಮ್ಮಾನವ, ನಮ್ಗೆ ಅಭಿಮಾನಿಗಳ ಯಾರೂ ಅಭಿಮಾನಿಗಳಿಲ್ಲ, ಸುಮ್ಮನೆ ಅದು.
ಹ್ಮ್, ಇಲ್ವಾ?
ಹಾ,
ಎಲ್ಲ ಸಾಲ ಕೊಟ್ಟವರ ಬಿಟ್ಟರೆ ಮತ್ತೆ ತಗಲ್ಲ.
ಓ, ಸಾಲ. ಹಾಗಾಗಿ ನೀನು ನಾವು ಬೇಡ ಅಂತ ಹೇಳಿದ್ರು.
ತಪ್ಪಿಸ್ಕೊಂಡು ತಿರುಗ್ತಾ ಇದ್ದೆ ಈಗ. ನಾ ಬರ್ತೇನೆ ಅಂತ ಹೇಳಿದ್ದು.
ಹೌದಾ?
ಹಾ ಹಾ ಹಾ, ಹೌದಾ?
ಯೋಚನೆ ಮಾಡುವುದು ಬೇಡ. ಹೇಗೂ ಅಲ್ಲಿವರೆಗಾಗಿ ಹೋಗುವವರು ನಿನ್ನನ್ನು ಕರ್ಕೊಂಡು ಹೋಗ್ತೇವೆ. ಆದಷ್ಟು ಬೇಗನೆ ಗಡಿನಾಡನ್ನು ಸೇರಿಕೊಳ್ಬೇಕು.
ಬಂದ್ಬಿಡಪ್ಪ.
ಹೇಳಿ.